ಎಲ್ಲ ನಮ್ಮ ಸೌಜನ್ಯ ಪರವರಾಟಗಾರರಿಗೆ ನಮಸ್ತೆ ಇವತ್ತು ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು ನಾನು ಇವತ್ತು ಈ ಒಂದು ವಿಡಿಯೋ ಮಾಡೋ ಉದ್ದೇಶ ಕರ್ನಾಟಕ ರಾಜ್ಯಾದ್ಯಂತ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಸ್ ಕೆ ಡಿ ಆರ್ ಡಿ ಪಿ ಯೋಜನೆ ಎಂಬ ಒಂದು ನಕಲಿ ಯೋಜನೆ ಮುಖಾಂತರವಾಗಿ ಬಡ್ಡಿ ತಂದು ನಡೀತಾ ಇದೆ ಅಮಾಯಕರು ಆತ್ಮಹತ್ಯೆ ಮಾಡ್ತಾ ಇದ್ದಾರೆ ಮನೆ ಬಿಟ್ಟು ಓಡಿ ಹೋಗ್ತಾ ಇದ್ದಾರೆ ಮನೆ ಮನೆಯಲ್ಲಿ ಜಗಳ ಹಂಚಿಕೊಡ್ತಾ ಇದ್ದಾರೆ ಈ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ನಾವು ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಅಂತೇಳಿ ಒಬ್ಬೊಬ್ಬರ ತಲೆ ಮೇಲೆ ಒಂದು ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಸಾಲ ಒಂದು ಐದು ಆರು ಈ ರೀತಿಯಲ್ಲಿ ಸಾಲದ ಹೊರೆಯನ್ನು ತೆಗೆದಿಟ್ಟಿದ್ದಾರೆ ಇದನ್ನು ಕಟ್ಟಲಿಕ್ಕೆ ಆಗದೆ ಒಂದು ಕಡೆಯಿಂದ ಆತ್ಮಹತ್ಯೆ ಮಾಡ್ಕೊಳ್ ಮಾಡ್ಕೊಳ್ತಾ ಮಾಡ್ಕೊಡ್ತಾ ಇದ್ದಾರೆ ಜನರು ಕೇಳ್ಬೋದು ನೀವು ಇಷ್ಟು ಸಾಲ ತಗೊಂಡಿದ್ದೀರಲ್ಲ ನೀವು ಏಕೆ ತಗೊಂಡಿದ್ದೀರಾ ತಗೊಳ್ಳೋ ಆಲೋಚನೆ ಮಾಡಬೇಕಿತ್ತಂತ ಈ ಅಕ್ರಮ ಮಾಡ್ತಾ ಇರುವಂಥ ಇದರ ಜನರು ಐವತ್ತು ಸಾವಿರ ಸಾಲ ಇದೆ ಮೂವತ್ತು ಸಾವಿರ ಕಟ್ಟುವತ್ತಿಗೆ ತಿರುಗ ಒಂದು ಲಕ್ಷ ಕೊಡ್ತಾಯಿದ್ರು ಅದು ಕಟ್ಟದೇ ಆಗುವಾಗ ಕಷ್ಟ ಆಗ್ತಾ ಇದ್ದಾರೆ ತಿರುಗಾ ಎರಡು ಲಕ್ಷ ಕೊಡ್ತಾಯಿದ್ರು ಇದನ್ನು ಕಟ್ಟಿ ಇದನ್ನು ಕಟ್ಟಿ ಅಂತೇಳಿ ಈ ರೀತಿಯಲ್ಲಿ ದೊಡ್ಡ ಒರೆಯನ್ನೇ ತಲೆ ಮೇಲೆ ತಂದಿಟ್ಟಿದ್ದಾರೆ ಇದು ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಅಭಿವೃದ್ಧಿ ಆಗಿರೋದು ಈಗಾಗಲೇ ನಾವು ನಮ್ಮ ನೀತಿ ತಂಡಗಳಿಂದ ಸೌಜನ್ಯ ಹೋರಾ ಹೋರಾಟಗಾರರ ಕಡೆಯಿಂದಾಗಿ ನಾವು ರಾಜ್ಯದ ಮುಖ್ಯ ಕಾರ್ಯದರ್ಶಿಯಿಂದ ಹಿಡಿದು ಠಾಣೆಗಳಲ್ಲೂ ಡಿ ಸಿಗಳು ಎಲ್ಲರಿಗೂ ಮನವಿ ಮಾಡಿದ್ದೀವಿ ಈ ಅಕ್ರಮ ಬಡ್ಡಿದ್ದ ವಿಷಯ ತನಿಖೆ ಮಾಡಿ ಅಂತ ಇದು ಕಾನೂನು ಪ್ರಕಾರ ಇದೆಯಾ ಇಲ್ವ ಎಂಬುದನ್ನು ಕೇಳ್ತಾ ಇದ್ದೀವಿ ಅದೇ ರೀತಿಯಲ್ಲಿ ನಮ್ಮ ಸುಳ್ಯ ಕಾಸರಗೋಡು ಬದಿಯಡ್ಕ ಕಡೆಯನ್ನು ಅಕ್ರಮ ಬಡ್ಡಿಯಿಂದ ನಡೀತಾ ಇತ್ತು ಅದರ ವಿರುದ್ಧವಾಗಿ ನಾವು ಅಲ್ಲಿ ಕೇರಳ ಮುಖ್ಯಮಂತ್ರಿಗೂ ಒಂದು ಮನವಿ ಮಾಡಿದ್ವಿ ಆ ಒಂದು ಮನವಿ ಪ್ರಕಾರವಾಗಿ ನಮಗೆ ಒಂದು ದಾಖಲೆ ಇವಾಗಲೇ ಕೊಟ್ಟಿದ್ದಾರೆ ತನಿಖೆ ನಡೆಸಿ ಅದರ ಪ್ರಕಾರವಾಗಿ ಬ್ಯಾಂಕಿಂದ ಏನೋ ಒಂದಿಷ್ಟು ಸಾಲ ತೀವಿದೆ ಅಂತ ಒಂದು ಪೇಪರ್ ತೋರಿಸ್ತಾರೆ ಅದರ ಎಷ್ಟು ಮೊತ್ತ ಏನೂ ತೋರಿಸ್ತಾ ಇಲ್ಲ ಅದಲ್ಲದೆ ಅಲ್ಲಿ ಇವಾಗ ಈ ಎಸ್ ಕೆ ಡಿ ಆರ್ ಡಿ ಪಿ ಸಂಸ್ಥೆಯ ಮುಖಾಂತರವಾಗಿ ಸಾಲ ಕೊಡಲಿಕ್ಕಿರುವಂಥ ಯಾವುದೇ ಅನುಪ ಅನುಮತಿ ಪತ್ರಗಳು ಇವರ ಹತ್ರ ಇಲ್ಲ ಆದರೆ ಇನ್ನೂ ಉನ್ನತ ಮಟ್ಟದ ತನಿಖೆಯಲ್ಲಿ ನಡೀತಾ ಇದೆ ಅದೇ ರೀತಿಯಲ್ಲಿ ನಾವು ಕಳೆದ ಒಂದು ಏಳು ತಿಂಗಳಿಂದ ಈ ಕಡೆಗೆ ಪ್ರತಿಯೊಂದು ಠಾಣೆಯಲ್ಲೂ ಕಂಪ್ಲೇನ್ ರಿಜಿಸ್ಟರ್ ಆಗ್ತಾ ಇದೆ ಎಸ್ ಕೆ ಡಿ ಆರ್ ಡಿ ಪಿ ಡೈರೆಕ್ಟರ್ ಆಗಿರುವಂಥ ವೀರೇಂದ್ರ ಹೆಗ್ಗಡೆ ವಿರುದ್ಧವಾಗಿ ದೂರು ಕೊಟ್ಟರೆ ಯಾವುದೇ ಠಾಣೆಯಲ್ಲೂ ಈ ದೂರನ್ನು ಸ್ವೀಕರಿಸ್ತಾ ಇಲ್ಲ ಅವರ ಹೆಸರನ್ನು ತೆಗೀರಿ ಅಲ್ಲಿಯ ಸೇವಾ ಪ್ರತಿನಿಧಿಗಳು ಬರ್ತದ ಅವರು ಬಂದಿರೋದು ಅವರ ಹೆಸರಲ್ಲಿ ಕೊಡಿ ಸಂಸ್ಥೆ ಯಾರದು ಸ್ವಾಮಿ ಸಂಸ್ಥೆ ಯಾರದು ಹೇಳಿ ಈ ಸಂಸ್ಥೆಯವರ ಹೆಸರಲ್ಲಿ ಕೊಡಬೇಕು ತಾನೆ ಸಂಸ್ಥೆಯಿಂದ ಬಂದಿರೋದಂತ ಕೊಡ್ಬೇಕು ತಾನೆ ಒಂದು ಕಡೆಯಿಂದ ಹೇಳ್ತಾ ಇದ್ದಾರೆ ರಾಜ್ಯಸಭಾ ಸದಸ್ಯರಾಗಿರೋ ಇವರು ನಾವು ಸಾಲ ಕೊಟ್ಟಿಲ್ಲ ಬ್ಯಾಂಕ್ ಅವರು ಸಾಲ ಕೊಟ್ಟಿರೋದು ಸರಿ ಹಾಗಾದರೆ ಬ್ಯಾಂಕ್ ಅವರು ಬರಬೇಕು ತಾನೆ ನಾವು ಮಧ್ಯವರ್ತಿಗಳು ಎಸ್ ಕೆ ಡಿ ಆರ್ ಡಿ ಪಿ ಯನ್ನು ನಾವು ಮಧ್ಯವರ್ತಿಗಳು ಸರಿ ಮಧ್ಯವರ್ತಿಗಳನ್ನು ಬರುವಾಗ ಬ್ಯಾಂಕ್ ಮ್ಯಾನೇಜರ್ ಯಾರೋ ಆ ದುಡ್ಡು ಕಲೆಕ್ಷನ್ ಕಳಿಸ್ತಾರೆ ಅವಳು ಕರ್ಕೊಂಡು ಬನ್ನಿ ಅವರ ಮುಖಾಂತರವಾಗಿ ಮಾಹಿತಿಯನ್ನು ಕೊಡಿ ಜನರಿಗೆ ಜನರನ್ನು ದಡ್ಡರು ಮಾಡಿಸ್ತಾ ಇದ್ರು ಇಷ್ಟು ನೈಮ ನೀವು ಅವರ ವಂಚನೆಗೆ ಒಳಗಾಗಿದ್ದಾರೆ ಇವ ಅವರು ಎಚ್ಚೆತ್ಕೊಂಡಿದ್ದಾರೆ ಇವಾಗ ಅದಕ್ಕೋಸ್ಕರ ಅವ್ರು ಕೇಳ್ತಾ ಇರೋದು ನೀವು ಬ್ಯಾಂಕಿನ ಪಾಸ್ಬುಕ್ಸ್ ಕೊಡಿ ಒಬ್ಬೊಬ್ಬರು ಸಪ್ರೇಟ್ ಕೊಡಬೇಡಿ ನೀವು ನಮ್ಮ ಸಂಘಕ್ಕೆ ನಾವು ಏನೋ ಸಂಘಕ್ಕೆ ಒಂದು ಹೆಸರಿಟ್ಟಿದ್ದೀವಿ ಆ ಸಂಘದ ಹೆಸರಲ್ಲಿರೋ ಪಾಸ್ಬುಕ್ಸ್ ತಗೊಡಿ ನೀವು ಯಾವ ಬ್ಯಾಂಕಿಗೆ ಸಾಲ ಕಟ್ತಾ ಇದ್ದೀರಾ ನಾವು ಕೊಟ್ಟಿರೋ ಸಾಲವನ್ನು ಯಾವುದಕ್ಕೆ ಪಾವತಿ ಮಾಡ್ತಾ ಇದ್ದೀರಾ ಯಾವ ಬ್ಯಾಂಕ್ ಮುಖಾಂತರ ನಮಗೆ ಬರ್ತಾ ಇದೆ ಇದನ್ನು ಕೇಳ್ತಾ ಇದ್ದೀವಿ ನಾವು ಆನ್ಲೈನಲ್ಲೇ ಪೇಮೆಂಟ್ ಮಾಡ್ತೀವಿ ನೀವು ಏನಕ್ಕೆ ಬೇಡ ಅಂತ ಹೇಳ್ತಾ ಇದ್ದೀರಾ ನಾವು ಆನ್ಲೈನಲ್ಲಿ ಪೇಮೆಂಟ್ ಮಾಡಿದರೆ ನಮಗೊಂದು ಸಿವಿಲ್ ಸ್ಕೋರ್ ಜಾಸ್ತಿ ಆಗ್ತಾ ಇತ್ತು ನಾವು ಬೇರೆಯೇ ಸಪ್ರೇಟಾಗಿ ನಮಗೆ ಪರ್ಸನ್ ಸಾಲ ತಗೊಳ್ಬೇಕಿತ್ತು ನಮ್ಮ ಮಕ್ಕಳ ಎಜುಕೇಷನ್ಗೆ ಮಾಡ್ಬೋದು ಒಂದು ಕಾರ್ ತಗೊಳ್ಳಿಕ್ಕೆ ಒಂದು ಮನೆ ಕಟ್ಟಲಿಕ್ಕೆಲ್ಲ ಮಾಡಿ ಸಾಲ ತಗೊಳ್ಬೋದು ಇದು ಯಾವುದು ಸಿಗ್ತಾ ಇಲ್ಲ ಇದನ್ನು ಕೇಳುವಾಗ ಈ ಸಾಲ ಪಡೆದವರ ಮೇಲೆ ಈ ಎಸ್ ಕೆ ಡಿ ಆರ್ ಡಿ ಪಿ ಎಂಬ ಒಂದು ನಕ್ಕಳಿ ಸಂಸ್ಥೆ ಈ ಸಂಸ್ಥೆಯ ಏನ ಅಲ್ಲಿ ಕೆಲಸ ಮಾಡ್ತಾ ಮಾಡ್ತಾಯಿರುವಂಥ ರೌಡಿಗಳಂತ ಹೇಳ್ತೀವಲ್ಲ ಅವರ ಮನೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ಆಗಿದೆ ಸುಳ್ಳಿಯಲ್ಲಾಗಿದೆ ಹೊಸಕೋಟೆಯಲ್ಲಾಗಿದೆ ಅಲ್ಲಿ ಏನೋ ಕೊಡಲಿಕ್ಕೆ ಏನೋ ಠಾಣೆಗೆ ಹೋದರೆ ಇವರನ್ನ ಕರೆಸಿ ನೀವು ಅದನ್ನು ಒಂದು ಮಾತುಕತೆಯಲ್ಲಿ ಮುಗಿಸಿ ಅಂತ ಕೇಳ್ತಾ ಇದ್ದಾರೆ ನಾನು ಈ ವಿಡಿಯೋ ಮಾಡೋ ಉದ್ದೇಶ ಮಾತುಕತೆಯಲ್ಲಿ ಮುಗಿಸಲಿಕ್ಕೆ ಅಲ್ಲ ಪೊಲೀಸ್ ಇಲಾಖೆ ಅಧಿಕಾರಿಯವರೇ ಇದಿರೋದು ಅವರು ಬಡ್ಡಿಯ ಕೊಟ್ಟಿರೋದಕ್ಕೆ ದಾಖಲೆ ತಗೊಳ್ಳಿ ಆರ್ ಬಿ ಐ ಪರ್ಮಿಷನ್ ಇದೆ ಅಂತ ಕೇಳಿ ವಾರ ವಾರ ಮನೆಗೆ ಹೋಗಿ ಕಲೆಕ್ಷನ್ ಮಾಡಲಿಕ್ಕೆ ದುಡ್ಡು ಕಟ್ಟೋದರ ಅವ್ರ ಮೇಲೆ ದಬ್ಬಾಳಿಕೆ ಮಾಡಲಿಕ್ಕೆ ರೌಡಿಸ ಮಾಡಲಿಕ್ಕೆ ಏನೋ ಕೆಲಸ ಮಾಡ್ತಾ ಇರೋ ಜಾಗದಲ್ಲಿ ಮಾನಾಮಾರಿ ಹರಾಜು ಮಾಡಲಿಕ್ಕೆ ಯಾವ ನಿಯಮದ ಪ್ರಕಾರ ಇವರನ್ನು ಕಳಿಸ್ತೀರಿ ಎಂಬುದು ಹುಡುಕಿ ದೂರು ಕೊಡಲಿಕ್ಕೆ ಬರುವಾಗ ಅಲ್ಲೇ ಕೂರಿಸಿ ಕೂರಿಸಿ ಆಲೋಚನೆ ಮಾಡಿ ಒಂದು ಕಡೆಯಿಂದ ಮೂರು ನಾಲ್ಕು ಪೊಲೀಸ ಬರುವುದಂತೆ ತಿರ್ಗಿ ಅವ್ರನ್ನ ಮಾತಾಡಿಸೋದಂತೆ ಏನಾದ್ರು ಮಾಡಿ ಬಿಟ್ಟುಬಿಡಿ ಅದೇನೋ ಮಾತಿಗದ ಮುಗಿಸ ಮಾತಿಗದ ಮುಸ್ಲಿಕ್ಕೆ ಎಲ್ಲ ಇದ್ದಿರುವುದು ನಾನು ಪ್ರತಿಯೊಂದು ಇಲಾಖೆಯಿಂದ ದೂರ ಕೊಟ್ಟಿದ್ದೇವೆ ತನಿಖೆ ನಡೆಸಿ ಅಂತ ಎಲ್ಲಿಂದ ಹಣ ಬರ್ತಾ ಇದೆ ಸರ್ಕಾರದ ಯಾವ ಇಲಾಖೆಯಿಂದ ಇದಕ್ಕೆ ಪರ್ಮಿಷನ್ ಕೊಟ್ಟಿರೋದು ಅನುಮತಿ ಕೊಟ್ಟಿರೋದು ಬಡ್ಡಿ ದಂಧೆ ಮಾಡಲಿಕ್ಕೆ ಇದನ್ನು ತನಿಖೆ ಮಾಡಿ ಇದನ್ನು ತನಿಖೆ ಮಾಡ್ತಾ ಇಲ್ಲ ಅಲ್ಲ ತನಿಖೆ ಮಾಡಲಿಕ್ಕೆ ಏನು ನಷ್ಟ ಆಗ್ತಾ ಇದೆ ನಿಮಗೆ ಏನು ನಷ್ಟ ಆಗ್ತಾ ಇದೆ ಹೇಳಿ ಯಾರ ಇವರ ಮೇಲೆ ಹಳ್ಳೆ ಮಾಡ್ತಾ ಇದ್ದಾರಾ ಯಾರ ಇವರ ಮೇಲೆ ತೊಂದರೆ ಕೊಡ್ತಾ ಇದ್ದಾರಾ ಅವರನ್ನು ಕರೆಸಿ ನೀವು ಯಾವ ಇಲಾಖೆಯಿಂದ ಬಂದಿರೋದು ಎಲ್ಲಿಂದ ಬಂದಿರೋದು ಯಾವ ಮುಖಾಂತರ ಯಾರ ಮುಖಾಂತರ ದುಡ್ಡು ಕೊಟ್ಟರೆ ಒಬ್ಬರನ್ನ ಕರೆಸಿ ಠಾಣೆಗೆ ಕರೆಸಿ ತನಿಖೆ ಮಾಡಿ ತನಿಖೆ ಮಾಡಿ ಸರ್ಕಾರಕ್ಕೆ ವರದಿ ನೀಡಿ ಇಲ್ಲ ನಿಮಗೆ ಆಗಲಿಕ್ಕಿಲ್ಲ ನಮ್ಮ ವ್ಯಾಪ್ತಿ ಬರೋಲ್ಲ ಅಂತೇಳಿ ಕೊಡಿ ಇಡಿಯವರಿಗೆ ಕೊಡಿ ಅದೇ ಇಲಾಖೆಯವರಿಗೆ ಕೊಡಿ ಇದನ್ನು ನೀವು ತನಿಖೆ ಮಾಡಬೇಕಂತ ಏನಕ್ಕೆ ಮಾಡ್ತಾ ಇಲ್ಲ ನಾನು ವಿನಂತಿಸ್ಕೊಳ್ತಾ ಇರೋದು ಪೊಲೀಸ್ ಇಲಾಖೆಯವರಿಗೂ ವಿನಂತಿಸ್ಕೊಳ್ತಾ ಇದ್ದೀವಿ ಈ ಥರ ಮಾಡಬೇಡಿ ನೀವು ಕಾನೂನಲ್ಲಿ ಏನು ಚೌಕಟ್ಟಲ್ಲಿ ಏನು ಮಾಡಬೇಕು ಅದನ್ನೇ ಮಾಡಿ ಅವ ದೊಡ್ಡವ ಇವ ಸನ್ನೋ ಇದ್ ಯಾವುದೂ ಬೇಕಂತ ಇಲ್ಲ ನಿಯತ್ತಾಗಿ ಕೆಲಸ ಮಾಡಿ ಅಂತ